ಹಾಯ್, ಹೆಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಆಫ್ಟರ್ ವೆರಿ ಲಾಂಗ್ ಟೈಮ್ಸ್ ನಾನು ಯಾವುದೇ ರೀತಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಡೆಫಿನೆಟ್ಲಿ ಎಲ್ಲ ವ್ಲಾಗ್ಸು ಇದೆ. ಇನ್ನು ಡೇ ಬೈ ಡೇ ಎಲ್ಲ ವ್ಲಾಗ್ಸ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ವ್ಲಾಗ್ನಲ್ಲಿ ನಮ್ಮ ಕಡೆ ಎಲ್ಲ ಬಂದು ಮುನೇಶ್ವರ ಮಾಡ್ತಾರೆ ಜಮೀನ್ ಹತ್ರ. ಸೊ ಅದನ್ನು ಮಾಡೋದಕ್ಕೆ ಅಂತೇಳಿ ಬಂದಿದ್ದೀವಿ. ಹಾಗೆ ಈ ವ್ಲಾಗ್ನಲ್ಲಿ ಯುಗಾದಿ ಹಬ್ಬದ ಕಂಟಿನ್ಯೂಷನ್ ವ್ಲಾಗ್ ಕೂಡ ಇರುತ್ತೆ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಯಾಕಿಷ್ಟು ದಿನ ವ್ಲಾಗ್ ಅಪ್ಲೋಡ್ ಮಾಡಿರಲಿಲ್ಲ ಅಂತಲೂ ಕೂಡ ಲಾಸ್ಟಲ್ಲಿ ತಿಳಿಸಿದ್ದೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, so let's start the vlog.
ಇನ್ನು ನಾವು ಬೆಳಗ್ಗೆ ಬೇಗನೆ ಬಂದುಬಿಟ್ವಿ. ಒಂದು 8 ಗಂಟೆ ಅಷ್ಟರಲ್ಲೆಲ್ಲ ನಾವು ಜಮೀನು ಹತ್ರ ಇದ್ವಿ. ಇನ್ನು ಬಿಸಿಲು ಜಾಸ್ತಿ ಆಗಿಬಿಡುತ್ತೆ, ಸುಸ್ತಾಗುತ್ತೆ. ಸಾಲದಕ್ಕೆ ನಾನೀಗಂತೂ ಇದೆಲ್ಲ ಸಿಕ್ಕಾಪಟ್ಟೆ ಹೊಸ್ತು. ಇದೇ ಫಸ್ಟ್ ಟೈಮ್ ನಾನು ಒಲೆಯಲ್ಲಿ ಅಡುಗೆ ಮಾಡ್ತಾ ಇರೋಂಥ ಸಾಹಸಕ್ಕೆ ಕೈ ಹಾಕ್ತಾ ಇರೋದು. ಆ್ಯಂಡ್ ಅಫ್ಕೋರ್ಸ್ ನನಗೆ ಹರ್ಷ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು, ಒಲೆ ಎಲ್ಲ ಹಚ್ಕೊಟ್ರು. ಬಟ್ ಆದರೂ ಯಾವುದೋ ಒಂದು ಮೂಲೆಯಲ್ಲಿ ಭಯ ಇತ್ತು, ಒಂದು ನಾಲ್ಕಾರು ಜನ ಊಟ ಮಾಡೋದು ಹಾಳಾಗಬಾರ್ದಪ್ಪ, ಎಲ್ಲ ಚೆನ್ನಾಗಾಗಲಿ ಅಂತ ಹೇಳಿ. ಬಟ್ ಬೈ ಗಾಡ್ ಗ್ರೇಸ್ ಒಳ್ಳೆ ಮನಸ್ಸಿನಿಂದ ಒಳ್ಳೇದಾಗಲಿ ಅಂತ ಮಾಡಿದ್ರೆ ದೇವರ ಅನುಗ್ರಹ ಯಾವತ್ತೂ ನಮ್ಮ ಮೇಲಿರುತ್ತೆ ಅನ್ನೋದಕ್ಕೆ ಸಾಕ್ಷಿ. ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನನಗೆ ಒಂಥರ ಪ್ರೌಡ್ ಫೀಲ್ ಆಗ್ತಾಯಿತ್ತು. ಒಂದು 15ರಿಂದ 17 ಮುದ್ದೆ ಮಾಡಿದ್ದೆ, ಅಡುಗೆ ಎಲ್ಲ ಮಾಡಿದೆ. ನನಗೆ ಒಂಥರ ಸಮಾಧಾನ ಅಂತ ಅನ್ನಿಸ್ತು. ಓಕೆ, ನಾನು ಕಲ್ತ್ಬಿಟ್ಟೆಪ್ಪ, ನೆಕ್ಸ್ಟ್ ಟೈಮ್ ಇನ್ನೂ ಜಾಸ್ತಿ ಮಾಡಿ ಇನ್ನೂ ಜಾಸ್ತಿ ಜನಕ್ಕೆ ಊಟ ಹಾಕಬೇಕು ಅಂತ ಹೇಳಿ ನಾನು ಹರ್ಷ ಮಾತಾಡ್ಕೊತಾ ಇದ್ವಿ. ಆ್ಯಂಡ್ ಹರ್ಷ ನನಗೆ ಒಲೆ ಎಲ್ಲ ಹಚ್ಕೊಟ್ರು. ಅಷ್ಟರಲ್ಲಿ ನಾನು ಫಸ್ಟು ಅನ್ನ ಮುದ್ದೆ ಎಲ್ಲ ಮಾಡಿಕೊಂಡೆ. ಅಷ್ಟರಲ್ಲಿ ಬಂದು ಹರ್ಷ ಇಲ್ಲಿ ಬಂದು ಕೋಳಿನ ಕುಯ್ದು ಅದನ್ನು ಎಡೆ ಇಡೋವಂಥದ್ದು. ಸೊ ಹರ್ಷ ಕೋಳಿ ಎಲ್ಲ ಕುಯ್ದು ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಬಂದು ನಾನು ಮುದ್ದೆ ಮಾಡಿ ಅನ್ನ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಆ್ಯಂಡ್ ಸಾರಿ, ನನಗೆ ಕೋಲ್ಡ್ ಆಗಿದೆ, ಸೊ ಹಾಗಾಗಿ ಅಷ್ಟು ಮಾತಾಡೋಕ್ಕಾಗ್ತಾಯಿಲ್ಲ. I don't know ಹೇಗೆ ಬರ್ತಿದೆ ಅಂತ ಹೇಳಿ. ಸೊ ಎಸ್, ಹೀಗೆ. ಆ್ಯಂಡ್ ನಾವು ಬರ್ತಾ ನಮ್ಮ ಜೊತೆಯಲ್ಲಿ ನಮಗಿವಾಗ ನಮ್ಮ ಪಕ್ಕದ ಮನೆಯಲ್ಲಿ ನ್ಯೂ ಫ್ರೆಂಡ್ ಆಗಿದ್ದಾರೆ ಮಕ್ಕಳು, ಪುಟ್ಟ ಪುಟಾಣಿ ಮಕ್ಕಳು. ಸೊ ಅವರನ್ನು ಒಬ್ಬನ ಕರ್ಕೊಂಡು ಬಂದಿದ್ವಿ. ಅವನೇ ನಂಗೆ ವ್ಲಾಗ್ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡಿಕೊಡ್ತಾ ಇದ್ದಾನೆ. ಎಸ್, ಇವಾಗ ಹರ್ಷ ಚಿಕನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಬಟ್ ಏನಂತ ಅಂದರೆ, ಯಾವತ್ತೂ ನಾವೇ ಗ್ರೇಟ್, ನಮ್ಮಿಂದಲೇ, ನಮ್ಮನ್ನು ಬಿಟ್ಟರೆ ಇಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಯಾರೂ ಇರೋಕ್ಕೆ ಹೋಗಬಾರ್ದು. Because ಮರಕ್ಕಿಂತ ಮರ ದೊಡ್ಡದಿರುತ್ತೆ. ನನಗೆ ಹರ್ಷ ಬಂದು ಸಡನ್ಲಿ ಜಮೀನ ಹತ್ರ ಮೀಸಲಾಗಿಲ್ಲ, ಮೀಸಲು ಮಾಡಬೇಕು ಅಂತ ಹೇಳಿದ್ರು. ನಾನು ಓಕೆ ಫೈನ್, ಯಾವತ್ತಿದ್ರೂ ನಾವೇ ಮಾಡಬೇಕು, ಇವತ್ತು ಸ್ವಲ್ಪ ಹಾಳಾಗ್ಬೋದು ಆ್ಯಂಡ್ ನೆಕ್ಸ್ಟ್ ಅದು ಪರ್ಫೆಕ್ಟ್ ಆಗುತ್ತೆ ಅಂತ ಹೇಳಿ ಒಂದೇ ಮನಸ್ಸಿನಿಂದ ನಾನು ಕೂಡ ಫುಲ್ ಪ್ರಿಪೇರ್ ಆದೆ. ಯಾವತ್ತಿದ್ರೂ ಅದು ಕಲಿಯುವಂಥದ್ದೇ ಅಲ್ವಾ, ಸೊ ಕಲಿಯೋದ್ರಲ್ಲಿ ಯಾವುದೇ ಥರ ಹಿಂಜರಿಕೆ ಇರಬಾರ್ದು. ಸೊ ಫೈನಲಿ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಮನೆಯಿಂದನೇ ಇಲ್ಲಿ ಬಂದು ಅಡುಗೆ ಮಾಡೋದಕ್ಕೆ ರೆಡಿ ಎಲ್ಲ ಆಯಿತು. So end of the moral of the story ಏನು ಅಂದರೆ, ಯಾರಿಂದನೂ ಎಲ್ಲ ನಮ್ಮಿಂದ, ನಮ್ಮನ್ನು ಬಿಟ್ಟರೆ ಇಲ್ಲ ಅಂತ ಹೇಳಕ್ಕೆ ಹೋಗಬಾರ್ದು. Because ಮರಕ್ಕಿಂತ ಮರ ದೊಡ್ಡದಿರುತ್ತೆ. ಎಸ್, ಇವಾಗ ಹರ್ಷ ಎಡೆ ಇಡೋದಕ್ಕೆ ಹೀಗೆ ಒಂಥರ ಚಪ್ರ ಎಲ್ಲ ಹಾಕಿದ್ದಾರೆ ಹೊಂಗೆ ಸೊಪ್ಪಲ್ಲಿ. ಆ್ಯಂಡ್ ನನಗಂತೂ ಇದೇ ತುಂಬ ಹೊಸ್ತು ನನಗೆ. ಆ್ಯಂಡ್ ಇವಾಗ ಎಡೆ ಇಡೋದಕ್ಕೆಲ್ಲ ರೆಡಿ ಮಾಡಿಕೊಟ್ರು, ಅವರೇ ಎಲ್ಲ ಹೇಳ್ಕೊಟ್ರು, ಈ ಥರ ಅಕ್ಕಿ ಹಾಕಿ ಎಲೆ ಇಡು, ಮಾಡಿದೆಲ್ಲ ಬಡಿಸು ಅಂತ ಹೇಳಿ. ಸೊ ಎಲ್ಲ ಚೆನ್ನಾಗಾಯಿತು. ಈ ಥರ ಎಡೆ ಎಲ್ಲ ಇಟ್ಟ ಮೇಲೆ ಒಂದು ನಾಲ್ಕಾರು ಜನಕ್ಕೆಲ್ಲ ಊಟ ಹಾಕಿ ಅಲ್ಲಿಂದ ನಾವು ಹೊರಟೋಗ್ಬೇಕಂತೆ, ಇನ್ನು ಅಲ್ಲಿ ಆ ಕಡೆ ಬರಬಾರ್ದು ಅಂತ ಹೇಳಿ ಹರ್ಷ ಹೇಳ್ತಾಯಿದ್ರು. ಸೊ ಒಂದು 10ರಿಂದ 15 ಜನ ಊಟ ಮಾಡಿದ್ರು. ಅವರು ಕೂಡ ಹೇಳಿದ್ರು ಏನೂ ತೊಂದರೆ ಇಲ್ಲ, ಎಲ್ಲ ತುಂಬ ಚೆನ್ನಾಗಾಗಿದೆ, ಫಸ್ಟ್ ಟೈಮೇ ಇಷ್ಟು ಚೆನ್ನಾಗಿ ಮಾಡಿದ್ದೀಯ ಅಂದರೆ ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಮಾಡ್ತೀಯ ಅಂತ ಹೇಳಿ ಒಂದು ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು. ಹೇಗಾಗುತ್ತೋ ಏನೋ ಅನ್ನೋ ಒಂಥರ ಭಯ ಇತ್ತು. ಆ್ಯಂಡ್ ಈ ಸಲ ಎಲ್ಲ ನೋಡ್ಕೊಂಡಿದ್ದೀನಲ್ಲ, ಸೊ ಓಕೆ ಹಾಲ್ ಓಕೆ ಅಂತ ಅನ್ನೋ ಥರ ಫೀಲ್ ಆಯಿತು. ನಾವು ಆಲ್ಮೋಸ್ಟ್ ಒಂದು 11 ಗಂಟೆಲೆಲ್ಲ ನಾವು ವಾಪಸ್ ಮನೆಗೆ ಹೋಗಿದ್ವಿ. ಆಗಲೇ ಹೇಳ್ದಾಗೆ ಪುಟಾಣಿ ಬಿಟ್ಟು ಬಂದಿದ್ವಿ ಅಲ್ವಾ, ಸೊ ನಾವು ಇವಾಗ ಊಟ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಆ್ಯಂಡ್ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಟೈಮ್ ರೆಸ್ಟ್ ಮಾಡೋ ಅಷ್ಟರಲ್ಲಿ ಈಗ ಒಂದು ಪಾರ್ಸಲ್ ಇದೆ, ಅದು ಬಂದಿದೆ. ಆ್ಯಕ್ಚುಲಿ ನೋಡ್ತಾ ಇರ್ಬೋದು, ಎಸ್, ನನ್ನ ನ್ಯೂ ಮೊಬೈಲ್ ಫೋನ್ ಬಂದಿದೆ. ಆ್ಯಕ್ಚುಲಿ ಇದೊಂದು ದೊಡ್ಡ ಸ್ಟೋರಿನೇ ಇದೆ. ನಮ್ಮ ಹರ್ಷ ಮಾಡಿದ್ದು ಒಂದೇ ಒಂದು 30 ಸೆಕೆಂಡ್ ಎಡವಟ್ಟಿಗೆ ಇವತ್ತು ಅವರು ಒಂದು 37,000ನ ಲಾಸ್ ಮಾಡ್ಕೋಬೇಕಾಯ್ತು. ಎಸ್, ಪುಟಾಣಿ ಬಂದು ನನ್ನ ಫೋನ್ ಇಟ್ಕೊಂಡು ಆಟ ಆಡ್ತಾ ಇದ್ದ. ನಾನು ಹೇಳಿದೆ ಅವನು ಮೊಬೈಲ್ನ ಎತ್ತಾಕ್ಬಿಡ್ತಾನೆ ರೀ, ಎತ್ತಿಟ್ಕೊಳ್ಳಿ ಅಂತ ಹೇಳಿ. ಬಟ್ ಅವ್ರಿಗೆ ಅವ್ರ ಮಗ ಏನಾದರೂ ಒಂದು ವಸ್ತು ಇಟ್ಕೊಂಡು ಆಟ ಆಡ್ತಾಯಿದ್ರೆ ಅದು ಎಷ್ಟೇ ಎಕ್ಸ್ಪೆನ್ಸಿವ್ ಆಗಿರಲಿ, ಅವ್ನ ಖುಷಿನ ಹಾಳು ಮಾಡೋದಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ. ಇರಲಿ ಅವ್ನು ಏನು ಮಾಡಿಬಿಡ್ತಾನೆ ಅನ್ನೋ ಒಂದು ಉಡಾಫೆ ಮಾತುಗಳನ್ನ ಆಡ್ಕೊಂಡು ಹಾಗೇ ಬಿಟ್ಕೊಂಡು ಆಟ ಆಡಿಸ್ತಾಯಿದ್ರು. ಬಟ್ ಡೈರೆಕ್ಟ್ಲಿ ಅವನು ಮೊಬೈಲ್ನ ಎತ್ತಾಕಿದ ತಕ್ಷಣ ಕ್ಯಾಮ್ರಾ ಹೊಡೆದೋಯ್ತು. <laughs> ಸೊ ನನಗೂ ಪ್ಲ್ಯಾನ್ ಇತ್ತು ಹೊಸ ಫೋನ್ ತೊಗೋಬೇಕು ಅಂತ ಹೇಳಿ. ಬಟ್ ನನಗೆ ಇವಾಗಲೇ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಬಟ್ ಇವಾಗಲೇ ಫೋನ್ ತೊಗೋಬೇಕು ಅನ್ನೋದಿತ್ತೇನೋ. <laughs> ಸೊ ಹೇಗಿದ್ರೂ ಅದು ಹಾಳಾಗಿದೆ, ನನ್ನ ಮಗ ಹಾಳು ಮಾಡಿದ್ದಾನೆ. ಸೊ ನಾನು ಅದೇ ಹರ್ಷಂಗೆ ಹೇಳ್ತಾ ಇದ್ದೆ, ಫೋನ್ ಹಾಳು ಮಾಡಿದ್ರಿ ಮಾಡಿದ್ರಿ ಅಂತ ಹೇಳಿ. ಹೇಗಿದ್ರೂ ನಮ್ಮ ಆ್ಯನಿವರ್ಸರಿ ಕೂಡ ಬರ್ತದೆ. ಸೊ ಹಾಗಾಗಿ ಅಡ್ವಾನ್ಸಾಗಿ ನನಗೆ ಆ್ಯನಿವರ್ಸರಿಗೆ ಅಂತ ಹೇಳಿ ಈ ಒಂದು ನ್ಯೂ ಮೊಬೈಲ್ ಫೋನ್ನ ಕೊಡಿಸಿದ್ದಾರೆ. ಸೊ ಎಸ್, ಸಿಕ್ಕಾಪಟ್ಟೆ ಖುಷಿ ಆಯಿತು.
ಫಸ್ಟ್ ಟೈಮ್ ನಾನು ಇಷ್ಟೊಂದು, ಯೂಶ್ವಲಿ ನಾನು ಈ ಥರ ಥಿಂಗ್ಸ್ಗಳಿಗೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ, ಬಟ್ ಫಸ್ಟ್ ಟೈಮ್ ಇಷ್ಟು ಎಕ್ಸ್ಪೆನ್ಸಿವ್ ಆಗಿರುವಂಥ ಫೋನನ್ನು ತಗೊಂಡಿರೋವಂಥದ್ದು ವಿವೋ V50 ಅಂತ ಹೇಳಿ. Because of camera quality ಗೊತ್ತಿದೆ, ನಾನು ವ್ಲಾಗರ್ ಆಗಿರೋದ್ರಿಂದ ಮೇಯ್ನ್ ಅದ್ರ ಬಗ್ಗೆ ಫೋಕಸ್ ಮಾಡಿ ಕ್ಯಾಮ್ರಾ ಕ್ವಾಲಿಟಿ ಮತ್ತು ಸ್ಟೋರೇಜ್ ಪರ್ಪಸ್ ಎಲ್ಲ ನೋಡಿ ವಿವೋ V50 ತೊಗೊಂಡಿದ್ದೀನಿ. ಆ್ಯಂಡ್ ಯೂಸ್ ಮಾಡ್ತಾಯಿದ್ದೀನಿ ಕೂಡ, ತುಂಬ ಚೆನ್ನಾಗಿದೆ. ನನಗಂತೂ ಸ್ಯಾಟಿಸ್ಫೈ ಆಗಿದ್ದೀನಿ. 37,000 ರುಪೀಸ್ ಆಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಬಟ್ ನನಗೆ ನೀಡೆಡ್ ಇದೆ, ಸ್ಪೆಷಲಿ ನನ್ನ ಮಗನಿಗೋಸ್ಕರ. ಅವನ ಒಂದು ಕ್ಯೂಟ್ ಕ್ಯೂಟ್ ಮೂಮೆಂಟನ್ನೆಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಬೇಕು. ಸೊ ಹಾಗಾಗಿ ನನಗಂತೂ ವರ್ತ್ ಇದೆ. ಸೊ ಹಾಗಾಗಿ ಈ ಫೋನನ್ನು ಹರ್ಷ ಕೊಡಿಸಿದ್ರು. ಆ್ಯಕ್ಚುಲಿ ನಾನು ಫಸ್ಟ್ಲಿ ಕ್ಯಾಮ್ರಾ ತೊಗೊಬೇಕು ಅಂತ ಇದ್ದೆ, ನನಗೆ ಅವಶ್ಯಕತೆ ಇದೆ ಆ್ಯಂಡ್ ಅದು ಉಪಯೋಗಕ್ಕೂ ಕೂಡ ಬರುತ್ತೆ ಅಂತ ಹೇಳಿ. ಬಟ್ ಇವಾಗ ನಾನು ಮೊಬೈಲ್ ಫೋನೇ ತೊಗೊಂಡಿರೋದ್ರಿಂದ ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ನಲ್ಲಿ ಕ್ಯಾಮ್ರಾ ಕೂಡ ತೊಗೊಬೇಕು. <laughs> ಸೊ ಎಸ್, ಹರ್ಷ ಅಂತೂ ಖಂಡಿತ ಆ ಥರ ಎಲ್ಲ ಬೇಜಾರು ಮಾಡ್ಕೊಳ್ಳೋರೆ ಅಲ್ಲ. ನನ್ನ ಖುಷಿನ ನನಗಿಂತ ಹೆಚ್ಚಾಗಿ ಸೆಲೆಬ್ರೇಟ್ ಮಾಡುವಂಥ ವ್ಯಕ್ತಿ. ಯಾವಾಗಲೂ ಅವ್ರಿಗೆ ಹೇಳ್ತಿರ್ತೀನಿ, ಈ ಥರ ಸಣ್ಣ ಪುಟ್ಟ ವಿಷಯದಲ್ಲಿ ನಾನು ಸಿಕ್ಕಾಪಟ್ಟೆ ಇಂಪ್ರೆಸ್ ಮಾಡಿಬಿಡ್ತೀಯ ಹರ್ಷ ನೀನು ಅಂತ ಹೇಳಿ. ಸೊ ಹರ್ಷ ಬಂದು ಮಕ್ಕಳು ಆಟ ಆಡ್ತಾಯಿದ್ರು, ಪುಟಾಣಿನ ಎತ್ಕೊಂಡು ಅವರು ಕೂಡ ಅಲ್ಲೇ ಆಟ ಆಡಿಸ್ತಾ ಇದ್ದಾರೆ. ಈ ಒಂದು ಪರ್ಟಿಕ್ಯುಲರ್ ಏನು ಪಾರ್ಟ್ ಇದೆ ಈ ವ್ಲಾಗ್ನಲ್ಲಿ ನಾನು ನನ್ನ ಹೊಸ ಫೋನ್ನಲ್ಲೇ ಶೂಟ್ ಮಾಡಿರೋವಂಥದ್ದು. ಈ ವ್ಲಾಗ್ ಬಂದು ಯುಗಾದಿ ಹಬ್ಬದ ಹಿಂದಿನ ದಿನದ ವ್ಲಾಗ್. ಸೊ ನೋಡ್ತಾ ಇರ್ಬೋದು, ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಆಗಿದೆ. Because ನಾಳೆ ಬೆಳಗ್ಗೆ ಪುಟಾಣಿನ ಇಟ್ಕೊಂಡು ಸ್ಪೆಷಲಿ ಇದೆಲ್ಲ ಮಾಡ್ತೀನಿ ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಆಗಿತ್ತು. ಒಂದು 3-4 ಡೇಸ್ ಬ್ಯಾಕೇನೆ ನಾನು ಡೀಪ್ ಕ್ಲೀನ್ ಎಲ್ಲ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡಿದ್ದೆ. ಆ್ಯಂಡ್ ಇವತ್ತಿನ ದಿನ ಬಂದು ಮಾಮೂಲಿ ಎಲ್ಲ ಕ್ಲೀನೆಲ್ಲ ಆಗಿದೆ. ಆ್ಯಂಡ್ ಒಬ್ಬಟ್ಟನ್ನು ಹೂರಣ ಕೂಡ ರೆಡಿ ಮಾಡಿ ಇಟ್ಕೊಂಡು ಒಬ್ಬಟ್ಟು ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ. Because ಬೆಳಗ್ಗೆಗೆ ಪುಟಾಣಿಗೆ ಎಣ್ಣೆ ಸ್ನಾನ ಎಲ್ಲ ಮಾಡಿಸಿ ಅಡುಗೆ ಎಲ್ಲ ಮಾಡೋಷ್ಟರಲ್ಲಿ ತಡವಾಗುತ್ತೆ. ಒಬ್ಬಟ್ಟು ಕೂಡ ನಾಳೆಗೆ ಇಟ್ಕೊಂಡ್ರೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳಿ ಒಬ್ಬಟ್ಟನ್ನು ಹೂರಣ ಕೂಡ ಮಾಡಿಟ್ಕೊಂಡೆ. ಇವತ್ತು ನಾನು ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಹರ್ಷಂಗೆ ಅವ್ರು ಹೇಳಿದ್ರು ನನಗೆ ಕಾಯಿ ಒಬ್ಬಟ್ಟು ಮಾಡಿಕೊಡು ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ನಾನು ಕಾಯಿ ಒಬ್ಬಟ್ಟನ್ನೇ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಆರಾಮಾಗಿ ಅಡುಗೆ ಎಲ್ಲ ಮಾಡಿಕೊಂಡು ಪುಟಾಣಿಗೆ ಆರಾಮಾಗಿ ಸ್ನಾನ ಎಲ್ಲ ಮಾಡಿಸಿ ಪೂಜೆ ಮಾಡೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ ಹಿಂದಿನ ದಿನವೇ ಒಂದಿಷ್ಟು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಬಟ್ ನೆಕ್ಸ್ಟ್ ಡೇ ಮಾತ್ರ ಎದ್ದು ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ದೇವ್ರ ಪೂಜೆ ಮಾಡಿ ಅಡುಗೆ ಮಾಡಿ ಆರಾಮಾಗಿ ಅವತ್ತಿನ ದಿನನ ಹಬ್ಬ ಸೆಲೆಬ್ರೇಟ್ ಮಾಡ್ಬೋದು ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು, ಈ ಥರ ಕಾಯಿ ಒಬ್ಬಟ್ಟು ಬಂದಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ನನಗೆ ತಿನ್ನೋಕ್ಕಾಗಲಿಲ್ಲ, because ನನಗೆ ಹಲ್ಲು ನೋವಿದ್ದ ಕಾರಣ ಒಂದೆರಡು ತುತ್ತು ತಿಂದೆ ಅಷ್ಟೇ. ಆ್ಯಂಡ್ ಹೂರಣ ಕೂಡ ಎತ್ತಿಟ್ಟಿದ್ದೀನಿ. ಯಾಕೆ ಅಂದರೆ ನಮ್ಮನೆ ಪುಟ್ಟ ಮಗು <laughs> ನಮ್ಮ ಹರ್ಷಂಗೆ ಹೂರಣ ಇರಬೇಕು, ಒಬ್ಬಟ್ಟಿಗಿಂತ ಜಾಸ್ತಿ ಹೂರಣ ಇಷ್ಟಪಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಅವ್ರಿಗೆ ಹೂರಣ ಕೂಡ ಎತ್ತಿಟ್ಟಿದ್ದೆ. ಆ್ಯಂಡ್ ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಎಣ್ಣೆನ ಕಾಯಿಸಿ ಸ್ವಲ್ಪ ಆರಲಿ ಅಂತ ಹೇಳಿ ಇಟ್ಟಿದ್ದೀನಿ. ಸ್ನಾನಕ್ಕೂ ಮೊದಲು ತರಕಾರಿ ಎಲ್ಲ ಹಚ್ಚಿಟ್ಕೊಂಡ್ಬಿಟ್ರೆ ಬೇಗ ಬಂದು ಅಡುಗೆ ಮಾಡ್ಕೊಬೋದು ಅಂತೇಳಿ ಎಲ್ಲವನ್ನು ಹಚ್ಚಿ ಕೂಡ ಇಟ್ಕೊತಾ ಇದ್ದೀನಿ. ಸೊ ಹರ್ಷ ಬಂದು ಹಸು ಹಸು ಅಂತ ಹೇಳ್ತಾಯಿದ್ರು. ಸೊ ಅವ್ರಿಗೂ ಸ್ವಲ್ಪ ಲೈಟಾಗಿ ಸಲಾಡ್ ಥರ ಏನಾದರೂ ಮಾಡಿಕೊಡೋಣ ಅಂತ ಹೇಳಿ ಮಾಡಿಕೊಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಬೆಳಗ್ಗೆ ಎಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ. ಸೊ ತರಕಾರಿ ಹಚ್ಚೋ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ರೆ ಅದೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಬಂದು ಅಡುಗೆ ಮಾಡ್ಬೋದು ಅಂತ ಹೇಳಿ ತರಕಾರಿ ಎಲ್ಲ ಹಚ್ಕೊಂಡು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಸೊ ಅಡುಗೆ ಎಲ್ಲ ಆಯಿತು, ದೇವ್ರ ಪೂಜೆ ಮಾಡಬೇಕು. ಬಟ್ ಪುಟಾಣಿಗೆ ಹಸುವಾಗ್ಬಿಡುತ್ತೆ ಅಲ್ವಾ, ಸೊ ಹಾಗಾಗಿ ಪುಟಾಣಿಗೆ ಒಂದು ರವೆ ದೋಸೆ ಹಾಕ್ಕೊಡ್ತಿದ್ದೀನಿ. ಆ್ಯಂಡ್ ಅವನು ಹೊಸ ಬಟ್ಟೆ ಹಾಕಿದ್ದಾನೆ, ಎಲ್ಲ ಗಲೀಜು ಮಾಡ್ಕೊಬಿಡ್ತಾನೆ ಏನೇ ತಿಂಡಿ ಕೊಟ್ಟರು. ಸೊ ಹಾಗಾಗಿ ದೋಸೆ ಆದರೆ ಆರಾಮಾಗಿ ತಿನ್ಕೊಳ್ತಾನೆ. ಹಾಗಾಗಿ ಈಗ ಅವನಿಗೆ ಫಸ್ಟು ದೋಸೆ ಹಾಕಿ ಕೊಟ್ಬಿಟ್ರೆ ತಿನ್ಕೊಳ್ತಾನೆ ಅಂತ ಹೇಳಿ ಪುಟಾಣಿ ಗಲಾಟೆ ಮಾಡ್ತಿದ್ದಾನೆ. ತೋರಿಸಿ ಅವನನ್ನು.
ಇಲ್ಲಿ ನೋಡು ಮನೆ.
ಸೊ ಫಸ್ಟ್ ಪುಟಾಣಿಗೆ ಊಟ ತಿನ್ನಿಸ್ಬಿಟ್ರೆ ನಮ್ಗೆ ಸ್ವಲ್ಪ ಸಮಾಧಾನ ಅನಿಸುತ್ತೆ. ನಿಧಾನವಾಗಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ನಾವು ಬಂದು ಪೂಜೆ ಮಾಡೋದು. ಆ್ಯಂಡ್ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಬಂದು ರೈಸ್ ಇದು, ಆ್ಯಂಡ್ ಇದು ಬಂದು ಹತ್ರ ಬನ್ನಿ, ಇದು ಬಂದು ಪಲ್ಯ, ಕೂಟಿನ ಪಲ್ಯ. ಆ್ಯಂಡ್ ಇದು ಬಂದು ಹೆಸರುಬೇಳೆ ಸಾಂಬಾರು ಮತ್ತು ಚಿತ್ರಾನ್ನ ಗೊಜ್ಜು ಇದು ಎಕ್ಸ್ಟ್ರಾ ಎತ್ತಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಬಂದು ಆಲೂಗೆಡ್ಡೆ ಬೋಂಡ ಮಾಡಿದ್ದೀನಿ. ಸೊ ಇದಿಷ್ಟು ಇವತ್ತಿನ ಅಡಿಗೆ. ಇವಾಗ ಫಸ್ಟ್ ಪುಟಾಣಿಗೆ ಕಡಲೆಕಾಳು ಇದಕ್ಕೆ ಹಾಕಿದ್ದೀನಿ.
ಕಡಲೆಕಾಳು ಉಸ್ಲಿ ಮಾಡ್ತೀನಿ ಅಂದ್ರೆ.
ಕೂಟಿನ ಪಲ್ಯ ಮಾಡಿದ್ದೀನಲ್ರಿ. ಬಾಳೆ ಎಲೆ ತಂದ್ರ ತನ್ನಿ.
ತರಲಿಲ್ಲ.
ಸೊ ಈ ಥರ ಒಂದಿಷ್ಟು ಅಡುಗೆಗಳೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡಿದ್ದೀನಿ. ಹಬ್ಬ ಅಂದಮೇಲೆ ಹಬ್ಬದ ಅಡುಗೆ ಇಲ್ಲ ಅಂತ ಅಂದರೆ ಹಬ್ಬದ ಫೀಲೇ ಅನಿಸಲ್ಲ. ಸೊ ಹರ್ಷ ಹೇಳ್ತಿದ್ರು, ಬೇಡ ಪುಟಾಣಿ ಇಟ್ಕೊಂಡು ಇಷ್ಟೆಲ್ಲ ಮಾಡೋದಕ್ಕೆ ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ. ಬಟ್ that's okay, ಹಬ್ಬ ವರ್ಷಕ್ಕೊಂದೇ ಸಲ ಅಲ್ಲ ಬರೋದು, ಆ ಮೂಮೆಂಟನ್ನು ಯಾವಾಗಲೂ ಚೆರಿಷ್ ಮಾಡೋ ಥರ ಇರಬೇಕು ಅಂತ ಹೇಳಿ ಅಡುಗೆ ಕೆಲಸ ಎಲ್ಲ ಮುಗ್ದಿದ್ದಾಯಿತು. ಇವಾಗ ದೇವ್ರ ಮನೇನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಿಂದಿನ ದಿನ ಕ್ಲೀನ್ ಮಾಡ್ಕೊಳ್ಳೋಣ ಅಂದರೆ ಅದು ಅವತ್ತು ಅಮಾವಾಸ್ಯೆ ಇದ್ದ ಕಾರಣ ನಾನು ಅಮಾವಾಸ್ಯೆ ಇದ್ದಾಗ ದೇವರ ಪಾತ್ರೆ ಆಗಲಿ ದೇವ್ರ ಮನೆ ಕೆಲಸ ಏನಿದ್ರೂ ನಾನು ಮಾಡೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ನಾನು ಬೆಳಗಿನ ಜಾವ ಎದ್ದು ಇವಾಗ ಕ್ಲೀನ್ ಮಾಡ್ಕೊತಾ ಇರೋವಂಥದ್ದು. ನಾನು ಸ್ವಲ್ಪನೇ ಸ್ವಲ್ಪ ಐಟಮ್ಸ್ ಇಟ್ಕೊಂಡಿದ್ದೀನಿ, ಅಷ್ಟೊಂದು ಟೈಮ್ ಏನು ತೊಗೊಳ್ಳಲ್ಲ ಮೊದಲಿನ ಥರ. ಸೊ ಎಸ್, ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಮೊದಲೆಲ್ಲ ನಾನೇ ಎಲ್ಲ ಮಾಡ್ಕೊಬೇಕಾಗಿತ್ತು, ಬಟ್ ಇವಾಗ ಹರ್ಷಂಗೆ ಎಲ್ಲ ರೆಡಿ ಮಾಡಿಕೊಟ್ಬಿಟ್ರೆ ಅವ್ರು ಆರಾಮಾಗಿ ಪೂಜೆ ಮಾಡ್ಕೊಂಬಿಡ್ತಾರೆ. ನನಗಿಂತ ಅವಾಗ ನಾನು ಪೂಜೆ ಮಾಡೋದಕ್ಕಿಂತ ಸಮಾಧಾನ ಅನ್ನಿಸ್ತಿರುತ್ತೆ, ಅವರೇ ಎಲ್ಲ ಪೂಜೆ ಮಾಡಿ ರೆಡಿ ಮಾಡಿಬಿಡ್ತಾರೆ. ಸೊ ಎಸ್, ಇವಾಗ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿಟ್ಕೊಂಡು ಫಸ್ಟ್ ಪ್ರಿಫರೆನ್ಸ್ ಇವತ್ತು ಬೇವು ಬೆಲ್ಲಕ್ಕೆ ಎಲ್ಲ ಬೇವು ಬೆಲ್ಲ ಎಲ್ಲ ಇಟ್ಟು ಒಬ್ಬಟ್ಟೆಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಫೈನಲಿ ಈ ಥರ ಎಲ್ಲ ರೆಡಿ ಆಯಿತು.
ಇನ್ನು ಮೊದಲಿಗೆ ನನ್ನ ಮನೆ ದೇವರು, ದೇವರ ಪೂಜೆ ಮಾಡೋದಕ್ಕೆ ದೀಪ ಎಲ್ಲ ಹಚ್ಚಿಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಸೊ ಇವಾಗ ಒಂದಿಷ್ಟು ಬದಲಾವಣೆಗಳನ್ನ ಮಾಡ್ಕೊಂಡಿದ್ದೀವಿ. ಇವಾಗ ಫಸ್ಟ್ ಏನೇ ವೆಕೇಷನ್ಸ್ ಇದ್ದರೂ ಅವರೇ ಫಸ್ಟು ಪೂಜೆ ಮಾಡಿ, ನೆಕ್ಸ್ಟು ಜೊತೆಯಲ್ಲಿ ಪೂಜೆ ಮಾಡೋದು ಸಾಮಾನ್ಯ, ಮಾಡ್ತಾ ಇರ್ತೀವಿ. ಬಟ್ ಫಸ್ಟು ನಾನು ಏನಾದರೂ ಕೆಲಸ ಮಾಡ್ತಿದ್ರೆ ಅವರೇ ಫಸ್ಟು ಪೂಜೆ ಎಲ್ಲ ಮಾಡಿ ರೆಡಿ ಇರ್ತಾರೆ. <laughs> ಅದೊಂಥರ ಒಂದು ಹೊಸ ಬದಲಾವಣೆ, ಒಂಥರ ಖುಷಿ ಅಂತ ಅನಿಸುತ್ತೆ ಅದನ್ನೆಲ್ಲ ನೋಡಿದಾಗ. Because ಅವರು ಮನೆ ಯಜಮಾನ ಆಗಿ ಅವರು ಚೆನ್ನಾಗಿದ್ದರೆ ಮನೆ ಮಂದಿ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಸೊ ಆ ಒಂದು ಕೆಲವೊಂದು ಬದಲಾವಣೆಗಳು ನಮ್ಮಲ್ಲಿ ಇನ್ನೂ ಒಂದು ಹೊಸ ಒಂದು ಹುರುಪು ತಂದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇವಾಗ ಪೂಜೆ ಮಾಡ್ಕೊತಾ ಇದ್ದೀವಿ. ಆಲ್ಮೋಸ್ಟ್ ನಾನು ಇನ್ನೂ ಸ್ವಲ್ಪ ಬೇಗನೆ ಮಾಡ್ಕೊಬೇಕು ಅಂತ ಅಂದ್ಕೊಂಡೆ. ಒಂದು 9 ಗಂಟೆ ಅಷ್ಟರಲ್ಲೆಲ್ಲ ಮಾಡಿಬಿಟ್ಟು ಹರ್ಷಂಗೆ ತಿಂಡಿ ಕೊಡಬೇಕು ಅಂತ ಅಂದ್ಕೊಂಡೆ. Because ಅವ್ರಿಗೆ ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಅವ್ರಿಗೆ 9 ಗಂಟೆ ಅಷ್ಟರಲ್ಲೆಲ್ಲ ತಿಂಡಿ ಕೊಟ್ಬಿಡ್ತೀನಿ. ಬಟ್ ಅವತ್ತಿನ ದಿನ ಸ್ವಲ್ಪ ತಡ ಆಯಿತು, ಒಂದು 10 ಗಂಟೆ 10:30 ಆಗೇ ಹೋಯಿತು. ಇನ್ನೂ ತಿಂಡಿ ಮಾಡೋ ಅಷ್ಟರಲ್ಲಂತೂ ಒಂದು 11 ಗಂಟೆನೇ ಆಗೋಯಿತು. ಹಾಗಾಗಿ ಅವ್ರಿಗೆ ಮೊದಲಿಗೆ ಸ್ವಲ್ಪ ಸಲಾಡ್ ಮಾಡಿಕೊಟ್ಟಿದ್ದೆ, ಅವರು ಹಾಗಾದ್ರು ಸ್ವಲ್ಪ ಹೊಟ್ಟೆ ಫಿಲ್ ಆಗಲಿ ಅಂತ ಹೇಳಿ. ಸೊ ಇವಾಗ ಪುಟಾಣಿ ಇಟ್ಕೊಂಡು ಅಷ್ಟೆಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತಲ್ವ, ಅವನಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದೇ ಸ್ವಲ್ಪ ದೊಡ್ಡ ರಾಮಾಯಣ ಆಗೋಯಿತು. ಅದ್ರ ಜೊತೆಗೆ ಅಡುಗೆ ಎಲ್ಲ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು 11 ಗಂಟೆ ಆಗೇ ಬಿಡ್ತು. ಏನು ಮಾಡೋಕ್ಕಾಗಲ್ಲ, ಹಬ್ಬದ ದಿನ ಅಲ್ವಾ. ಸೊ ಎಲ್ಲವನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಸೊ ಇವಾಗ ನಾವು ಕೂಡ ಪೂಜೆ ಮಾಡ್ಕೊತಾ ಇದ್ದೀವಿ. ಪುಟಾಣಿ ಅಂತೂ ಅವರಪ್ಪನೇ ಫಾಲೋ ಮಾಡ್ತಾ ಇರ್ತಾನೆ, ಅವರಪ್ಪ ಏನು ಮಾಡ್ತಾರೆ ಅವನು ಅದೇ ಮಾಡ್ತಾನೆ. ಅದಕ್ಕೆ ಹೇಳ್ತಿರ್ತೀನಿ, ಯಾವಾಗಲೂ ತಂದೆ ತಾಯಿ ಮಕ್ಕಳಿಗೆ ಒಂದು ಮಿರರ್ ಇದ್ದಾಗೆ ನಾವು ಯಾವ ಥರ ಆ್ಯಕ್ಷನ್ ಮಾಡ್ತೀವಿ ಆ ಥರ ರಿಯಾಕ್ಷನ್ಸ್ ಬರ್ತಿರುತ್ತೆ. <laughs> ಸೊ ನೀವು ತುಂಬ ಜೋಪಾನವಾಗಿ ಗಮನಿಸ್ಕೊತಾ ಇರಬೇಕು, ಅವನು ನಿಮ್ಮನ್ನು ಗಮನಿಸ್ತಿರ್ತಾನೆ ಅಂತ ಹೇಳಿ. ಸೊ ಎಸ್, ಈ ಥರ ಎಲ್ಲ ಪೂಜೆ ಎಲ್ಲ ಆಯಿತು. ಬಾಳೆ ಎಲೆ ಒಂದು ಹರ್ಷಂಗೆ ಹೇಳ್ತಾನೆ ಇದ್ದೆ, ಬಾಳೆ ಎಲೆ ತೊಗೊಬನ್ನಿ ತೊಗೊಬನ್ನಿ ಅಂತ ಹೇಳಿ, ಬಟ್ ಮರ್ತ್ಬಿಟ್ಟಿದ್ರು. ಹಾಗಾಗಿ ಅವ್ರು ತರೋದಕ್ಕೆ ಅಂತ ಹೇಳಿ ಇವಾಗ ಹೊರಗಡೆ ಹೋದರು. ಅವ್ರು ಹೊರಗಡೆ ಹೋದ್ರಲ್ಲ, ಸೊ ಹಾಗಾಗಿ ಅವ್ರ ಮಗ ಅವರಪ್ಪ ಹೊರಗಡೆ ಹೋಗಿದ್ದು ನೋಡಿ ಆ ಬಾಗ್ಲ ಹತ್ರನೇ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾನೆ. ಬಾಗಿಲು ತಟ್ಟಿ ಅವರಪ್ಪನ ಕರೀತಾ ಇದ್ದಾನೆ. ಸೊ ಫೈನಲಿ ಹಬ್ಬ ಎಲ್ಲ ತುಂಬ ಅಚ್ಚುಕಟ್ಟಾಗಾಯಿತು. ಇವಾಗ ಹಬ್ಬ ಫುಲ್ ಫಿಲ್ ಆಗಬೇಕು ಅಂದರೆ ನಮ್ಮ ಹೊಟ್ಟೆ ಫಿಲ್ ಆಗಬೇಕಲ್ವ. ಸೊ ಇದಿಷ್ಟು ಅಡುಗೆಗಳೆಲ್ಲ ಮಾಡಿಟ್ಕೊಂಡಿದ್ದೆ. ಅನ್ನ, ಸಾಂಬಾರು, ಕೋಸಂಬರಿ, ಪಲ್ಯ, ಒಬ್ಬಟ್ಟು ಮತ್ತು ಚಿತ್ರಾನ್ನ ಆ್ಯಂಡ್ ಸೈಡ್ಸಿಗೆ ಬಜ್ಜಿ ಮಾಡಿದ್ದೆ. ಸೊ ಇವಾಗ ಬಾಳೆದೆಲೆ ಊಟ, ವಾವ್, ಆ ವೈಬೇ ಒಂಥರ ತುಂಬ ಚೆನ್ನಾಗಿತ್ತು. ಆ ಹಬ್ಬದ ಕಲಿ ಅಂತಾರಲ್ಲ, ಆ ಕಲಿ ತುಂಬ ಚೆನ್ನಾಗಿ ಫೀಲ್ ಕೊಡ್ತಾ ಇತ್ತು. ಸೊ ಎಸ್, ಇವಾಗ ಹರ್ಷ ಊಟ ಮಾಡ್ತಾ ಇದ್ದಾರೆ.
ನನಗೂ ಅವರು ಬಾ ಇಲ್ಲೇ ಒಂದೇ ಎಲೆಯಲ್ಲಿ ಅಲ್ಲೇ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಕರೆದ್ರು. ಸೊ ಎಸ್, ಹಬ್ಬದ ದಿನ ಯಾರು ಈ ಚಾನ್ಸ್ ಬಿಡ್ತಾರೆ ಅಲ್ವಾ? ಸೊ ಹಾಗಾಗಿ ಇಬ್ಬರು ಕೂತು ಒಂದೇ ಎಲೆಯಲ್ಲಿ ಊಟ ಮಾಡಿದ್ವಿ. ಇದು ಇನ್ನೂ ವಿಶೇಷವಾಗಿತ್ತು. ಈ ಥರ ಚಿಕ್ಕ ಪುಟ್ಟ ವಿಷಯದಲ್ಲೇ ನಾನು ತುಂಬಾ ಖುಷಿ ಪಡೋವಂಥದ್ದು. ಆ್ಯಂಡ್ ಇದರಲ್ಲೇ ನಾನು ತುಂಬ ತೃಪ್ತಿಯನ್ನು ಕಂಡ್ಕೊಳ್ಳೋ ಅಂಥದ್ದು. ಯೂಶ್ವಲಿ ಇಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿರ್ತೀವಿ, ಅದೇನು ಕಾಮನ್ ಆಗಿರುತ್ತೆ. ಬಟ್ ಹಬ್ಬದ ದಿನ ಬಾಳೆ ಎಲೆಯಲ್ಲಿ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ಇನ್ನೂ ವಿಶೇಷವಾಗಿತ್ತು. ನಾನು ಆಗಲೇ ಹೇಳ್ದಾಗೆ ಹಲ್ಲು ನೋವು ನನಗೆ ವಿಪರೀತ ಜಾಸ್ತಿ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನನಗೆ ಒಬ್ಬಟ್ಟು ಬೇಡ ಅಂತ ಹೇಳ್ತಾ ಇದ್ದೀನಿ. ಬಟ್ ಆಮೇಲೆ ಸಂಜೆ ಮೇಲೆ ಇದು ನಾನು ಕಾಯಿ ಒಬ್ಬಟ್ಟು ಸ್ವಲ್ಪ ಸ್ವೀಟ್ ಜಾಸ್ತಿ ಇತ್ತು. ಸಂಜೆ ಮೇಲೆ ಇವಾಗ ನಮ್ಮ ನೈಬರ್ಸ್ ಎಲ್ಲ ನಮಗೆ ತುಂಬಾ ಚೆನ್ನಾಗಿ ಏನು ಪರಿಚಯ ಆಗಿದ್ದಾರೆ. ಯಾವ ಲೆವೆಲ್ಲಿಗೆ ಅಂತ ಅಂದರೆ ಅವ್ರು ಏನೇ ಮಾಡಿದ್ರೂ ಮಿಸ್ ಮಾಡಲ್ಲ, ಎಲ್ಲವನ್ನೂ ತಂದು ಕೊಡ್ತಾರೆ.
ಬಾಯ್ ಮಗ್ನು, ಬಾಯ್.
ಸೊ ನನಗೆ ಅವರು ಬೇಳೆ ಒಬ್ಬಟ್ಟು ಮಾಡಿದ್ದೆ ಅಂತ ಹೇಳಿ ತಂದು ಕೊಟ್ಟರು. ಅದು ಸ್ವಲ್ಪ ಮೈಲ್ಡ್ ಆಗಿತ್ತು. ಆ ಒಬ್ಬಟ್ಟನ್ನು ತಿಂದೆ ನಾನು. ಊಟ ಎಲ್ಲ ಆದಮೇಲೆ ಅಪ್ಪ ಮಗ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ನನಗೆ ಹೋಗೋಕ್ಕಾಗಲಿಲ್ಲ, because ನಂಗೆ ಸಿಕ್ಕಾಪಟ್ಟೆ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಫಸ್ಟು ಊಟ ಮಾಡೋದಕ್ಕೆ ಮುಂಚೆನೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೆ. ಬಟ್ ತುಂಬ ಟೈಮ್ ಆಗಿದ್ದ ಕಾರಣ ಹರ್ಷ ಇಲ್ಲ, ಫಸ್ಟು ಊಟ ಕೊಟ್ಬಿಡು ಅಂತ ಹೇಳಿದ್ರು. ಸರಿ, ನಾವು ಯಾವಾಗಲೂ ವೀಕ್ಲಿ ಟ್ವೈಸ್ ನಾವು ನಮ್ಮನೆ ದೇವಸ್ಥಾನ, ನಮ್ಮನೆ ದೇವರಿಗೆ ಹೋಗೋದು. ವೀಕ್ಲಿ ಟ್ವೈಸ್ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಇರಲಿ ಅಂತ ಹೇಳಿ ನೀವೇ ಹೋಗಿ ಬರೋಗಿ ಅಂತ ಹೇಳಿ ಕಳಿಸ್ದೆ ಊಟ ಆದಮೇಲೆ. ಇನ್ನು ನಾನು ಕಂಪ್ಲೀಟ್ ರೆಸ್ಟ್ ಮಾಡೋದ್ರಲ್ಲೇ ಬ್ಯುಸಿ ಆಗೋಗ್ಬಿಟ್ಟೆ. ಇವಾಗ ನಾನು ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಸಂಜೆ ಎದ್ದು ಸ್ವಲ್ಪ ಟೀ ಕುಡಿಬೇಕು ಅಂತ ಅನ್ನಿಸ್ತು. ಇತ್ತೀಚೆಗೆ ಟೀ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನಮ್ಮಮ್ಮ ಬೈತಿರ್ತಾರೆ, ಟೀ ಕುಡಿಬೇಡ, ಹಾಲು ಕುಡಿ, ಮಗು ಫೀಡ್ ಮಾಡ್ತೀಯ ನೀನು ಅಂಥೇಳಿ. ಬಟ್ ಹೇಗೆ ಅಂತಂದರೆ ಸ್ವಲ್ಪ ರಿಫ್ರೆಶ್ಮೆಂಟ್ಗೆ ಟೀ ಬೇಕು ಅಂತ ಅನಿಸುತ್ತೆ.
ಸೊ ಹಬ್ಬ ಬೆಳಿಗ್ಗೆಯಿಂದ ಈ ಥರ ಆಯಿತು. ಚೆನ್ನಾಗಿದೆ ಒಂಥರ ಸೈಲೆಂಟಾಗಿ, ಏನೋ ಒಂಥರ ಮನ್ಸಿಗೆ ತೃಪ್ತಿ ಇದೆ. ಸೊ ಎಸ್, ಈ ಥರ ಹಬ್ಬ ಆಯಿತು. ಆ್ಯಕ್ಚುಲಿ ನಮ್ಮಮ್ಮ ಊರಿಗೆ ಬನ್ನಿ ಊರಿಗೆ ಬನ್ನಿ ಅಂತ ಸಿಕ್ಕಾಪಟ್ಟೆ ಹಿಂಸೆ ಮಾಡ್ತಿದ್ದಾರೆ. ಬಟ್ ಇಲ್ಲ, ಇಲ್ಲಿ ಸಿಕ್ಕಾಪಟ್ಟೆ ಕೆಲಸಗಳಿದೆ, ಹಾಗಾಗಿ ಹೋಗೋಕ್ಕಾಗ್ತಿಲ್ಲ. ನೋಡೋಣ ಯಾವಾಗ ಹೋಗೋದು ಅಂತ ಹೇಳಿ. I think ನಾನೇನಾದರೂ ಇಲ್ಲ ಹೋಗೋಣ ರೀ ಅಂತ ಹೇಳಿದ್ರೆ ಕರ್ಕೊಂಡು ಹೋಗೇ ಹೋಗ್ತಾರೆ, no doubt about it. But ನಾನು ಕೂಡ ಕೆಲಸ ಇದೆ ಅಲ್ಲ, ಪಾಪ ಅವರಿಗೆ ಓಡಾಡಿಸೋದು ಅಷ್ಟೊಂದು ಒಳ್ಳೆಯದಲ್ಲ. ಸ್ವಲ್ಪ ಅವ್ರಿಗೂ ಕೂಡ ಆರೋಗ್ಯ ಸ್ವಲ್ಪ ಗ್ಯಾಸ್ಟ್ರಿಕ್, 1 ಇಯರಿಂದ ಹೋಟೆಲಲ್ಲಿ ಊಟ ತಿಂದಿರೋ ಎಫೆಕ್ಟ್ ಇವಾಗ ಅವರಿಗೆ ಕಾಡಿಸ್ತಾ ಇದೆ ಪಾಪ. ಇವಾಗ ಅದರಿಂದ ಸ್ವಲ್ಪ ಅವರಿಗೆ ರಿಲೀಫ್ ಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ಅವ್ರಿಗೂ ರೆಸ್ಟ್ ಇರಲಿ, ಮತ್ತು ವಿಪರೀತ ಇಲ್ಲೂ ಕೆಲಸಗಳಿದೆ. ಹಾಗಾಗಿ ಬೇಡ ಅಂತ ಅಂದ್ಕೊಂಡು ಆರಾಮಾಗಿ ಇಲ್ಲೇ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಕ್ಚುಲಿ ತುಂಬ ಚೆನ್ನಾಗಾಯಿತು ಹಬ್ಬ, ಖುಷಿ ಇದೆ. ಸೊ ಇವಾಗ ಸಂಜೆ ಒಂದು ಗ್ಲಾಸ್ ಟೀ ಕುಡಿಲಿಲ್ಲ ಅಂದರೆ ನನಗೆ ಅವತ್ತಿನ ದಿನ ಎಂಡೇ ಆಗಲ್ಲ. ಸೊ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಅವರು ನೋಡಿಕೊಂಡು ಇವಾಗ ಟೀ ಕುಡಿತಾ ಇದ್ದೀನಿ. ಸೊ ಎಸ್, ಚಿಟ್ಟಿ ಬಣ್ಣದ ಚಿಟ್ಟಿ ಬಾ. ಇನ್ನು ಒಬ್ಬಟ್ಟು ಬಂದು ನಾನು ಕಾಯಿ ಒಬ್ಬಟ್ಟು ಮಾಡಿದ್ದೆ. ಬಟ್ ಇದು ಕೆಳಗಡೆ ಅಜ್ಜಿ ಇದ್ದಾರಲ್ಲ, ಅಜ್ಜಿ ಒಂದು 10 ಒಬ್ಬಟ್ಟು ಬೇಳೆ ಒಬ್ಬಟ್ಟು ನಾನು ಮಾಡಿರೋದು ಅಂತ ಹೇಳಿ ಕೊಟ್ಟು ಕಳಿಸಿದ್ರು. ಈ ಎರಡೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಕಾಯಿ ಒಬ್ಬಟ್ಟಂತೂ ತುಂಬಾ ಚೆನ್ನಾಗಿತ್ತು. ಸೊ ಅಜ್ಜಿ ಕೂಡ ನಾನು ಬೇಳೆ ಒಬ್ಬಟ್ಟು ಮಾಡಿದ್ದೀನಿ ಅಂತೇಳಿ ಬೇಳೆ ಒಬ್ಬಟ್ಟು ಕೊಟ್ಟು ಕಳಿಸಿದ್ರು. ಸೊ ಎಲ್ಲ ಖಾಲಿಯಾಗಿ ತಿಂದು ಮುಗಿಸಿ ಇಷ್ಟಿದೆ. ಅರ್ಶಂಗೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಕ್ಚುಲಿ ಒಬ್ಬಟ್ಟು, ಹರ್ಷಂಗೆ ಒಬ್ಬಟ್ಟು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅವ್ರು ಮಧ್ಯಾಹ್ನ ಊಟನೇ ತಿಂದಿಲ್ಲ, ಒಬ್ಬಟ್ಟಲ್ಲೇ ಊಟ ಹೊಟ್ಟೆ ತುಂಬಿಸ್ಕೊಂಡಿದ್ದಾರೆ. ಸೊ ಅಜ್ಜಿ ಕೂಡ ಕೆಳಗಡೆ ಅಜ್ಜಿ ತುಂಬ ಎಷ್ಟು ನಾವು ಇವಾಗ ಒಂದೇ ಮನೆಯವ್ರ ಥರ ಆಗ್ಬಿಟ್ಟಿದ್ದೀವಿ. ಅಜ್ಜಿ ಏನು ಮಾಡಿದ್ರು ಹರ್ಷನ್ ಬಿಟ್ಟಂತೂ ತಿನ್ನಲ್ಲ, ಏನೇ ಮಾಡಿದ್ರು ತಂದ್ಕೊಡ್ತಾರೆ ಅಜ್ಜಿ. ಸೊ ನಾನು ಕಾಯಿ ಒಬ್ಬಟ್ಟು ಮಾಡಿದ್ದೀನಿ ಅಂತ ಹೇಳಿದೆ, ನಾನು ಬೇಳೆ ಒಬ್ಬಟ್ಟು ಮಾಡಿದ್ದೀನಿ ಅಂತ ಹೇಳಿ ತಂದ್ಕೊಟ್ಟಿದ್ರು. ಒಂದು 10 ತಂದ್ಕೊಟ್ಟಿದ್ರು. ಎಲ್ಲ ನಾನು ತಿಂದೆ, ಅವರು ತಿಂದರು. ಅವ್ರು ಸ್ವಲ್ಪ ಜಾಸ್ತಿನೇ ತಿಂದರು, ಅವ್ರು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಎಸ್, ಕಾಯಿ ಒಬ್ಬಟ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಹರ್ಷನೇ ಹೇಳಿದ್ದು ಕಾಯಿ ಒಬ್ಬಟ್ಟು ಮಾಡು ಅಂತ ಹೇಳಿದ್ರು. ಸೊ ಹಂಗಾಗಿ ಕಾಯಿ ಒಬ್ಬಟ್ಟು ಮಾಡಿದ್ದೆ. ಈ ಥರ ಇತ್ತು. ಬಟ್ಟೆ ಒಣಹಾಕಿದ್ದೆ, ಎತ್ಕೊಂಡ್ಬರ್ಬೇಕು, ಮರ್ತೇ ಬಿಟ್ಟಿದ್ದೀನಿ, ಇವಾಗ ನೆನಪಾಯಿತು.
ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ you all enjoyed ಅಂತ ಭಾವಿಸ್ತಾ, ನಾನು ಆಗಲೇ ಹೇಳಿದೆ ನಾನು ಯಾಕೆ ಇಷ್ಟು ದಿನ ಆಲ್ಮೋಸ್ಟ್ 1 ಮಂತ್ ಆಗಿದೆ ನಾನು ಯಾವುದೇ ಥರ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ನಿಮಗೆ ಗೊತ್ತಾಯಿತು ಅಂತ ಭಾವಿಸ್ತೀನಿ. ಎಸ್, ನನ್ನ ಮೊಬೈಲ್ ಹಾಳಾಗಿತ್ತು, ಹಾಗಾಗಿ ನಾನು ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದು ಒಂದು ರೀಸನ್ ಆದರೆ, ಬಟ್ ಎಲ್ಲ ವ್ಲಾಗ್ಸನ್ನು ನಾನು ಅಷ್ಟೇ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಾಗಿ ನನ್ನ ಮಗನ ಬರ್ತ್ಡೇ ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ, ಅವನ ಫಸ್ಟ್ ಇಯರ್ ಬರ್ತ್ಡೇ ಅಂತ ಹೇಳಿ ನೆಕ್ಸ್ಟ್ ವ್ಲಾಗ್ನ ಶೇರ್ ಮಾಡ್ಕೋತೀನಿ. ಸೊ ಯಾರೂ ಮಿಸ್ ಮಾಡದೆ ನನ್ನ ಮಗನ ಬರ್ತ್ಡೇ ವ್ಲಾಗ್ನ ನೋಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಟ್ ಅದು ಒಂದು ರೀಸನ್ ಆದರೆ, ಇತ್ತೀಚೆಗೆ ನನ್ನ ಮಗ ವಿಪರೀತ ತುಂಟಾಗಿದ್ದಾನೆ, ಗೊತ್ತಿದೆ. ಆಡೋ ಮಕ್ಕಳನ್ನ ಖಂಡಿತ ಹಿಡಿಯೋಕ್ಕಾಗಲ್ಲ. ಸ್ಪೆಷಲಿ ನಮ್ಮಿಬ್ಬರ ಕೈಯಲ್ಲಿ ಅವನನ್ನು ಮೇಂಟೈನ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ರೋದನೆ ಕೊಡ್ತಾ ಇದ್ದಾನೆ. <laughs> ದೊಡ್ಡವನಾಗ್ತಾ ಇದ್ದಾನೆ, ಆಟ ಪಾಠಗಳೆಲ್ಲವನ್ನು ಕಲ್ತ್ಕೊತಿದ್ದಾನೆ. ಸೊ ಅವನು ಸ್ವಲ್ಪ ಮಲಗಿದ್ದಾಗ ನನಗೆ ಮನೆ ಕೆಲಸಗಳೇ ಆಗೋಗ್ಬಿಡುತ್ತೆ. ಅದರ ನಡುವೆ ಎಡಿಟಿಂಗ್, ಅಪ್ಲೋಡ್ ಅಂತ ಅಂದರೆ ಸ್ವಲ್ಪ ಕಷ್ಟನೇ. ಹಾಗಾಗಿ ವ್ಲಾಗ್ಸ್ನ ಹಾಕೋದಕ್ಕೆ ಸ್ವಲ್ಪ ಡಿಲೇ ಆಯಿತು. ಬಟ್ ಒಂದೆರಡು ಮೂರು ವ್ಲಾಗ್ಸ್ ಇದೆ, ಅದು ಎಲ್ಲವನ್ನು ಅಪ್ಲೋಡ್ ಮಾಡಿದ್ಮೇಲೆ ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರುತ್ತೆ ಅಂತ ಭಾವಿಸ್ತಾ ನೆಕ್ಸ್ಟ್ ವ್ಲಾಗ್ನ ಸಿಗ್ತೀನಿ. Thank you for watching. ನಮಸ್ಕಾರ.